ನಿಮ್ಮೇಲೆ ಒಂದು ಆರೋಪ ಕೇಳ್ಬಂತು, ಮತ್ತೆ Nalapad ಹಲ್ಲೆ ಮಾಡಿದ್ರು ಯಾವುದೋ ಒಂದು ಪ್ರೋಗ್ರಾಮ್ ಅಲ್ಲಿ ಅಂತೇಳಿ.
ಸರ್, ನಾನು ಫಸ್ಟ್ ಮಾತಾಡ್ತೀನಿ. ನಿನ್ನೆ ಯುವ Congress ಇಂದ ಒಂದು ಯಂಗ್ ಇಂಡಿಯಾ ಕಿ ಬೋಲ್ ಅಂತ ಒಂದು ಕಾರ್ಯಕ್ರಮನ ಆಯೋಜಿಸಿದ್ರು. ಅದರಲ್ಲಿ ನಾನು ಬೆಂಗಳೂರು ಸಿಟಿ ಪ್ರೆಸಿಡೆಂಟ್ ಆಗಿ ನಾನು ಅದರಲ್ಲಿ ಇನ್ಚಾರ್ಜ್ ಇದ್ದೆ. ಆ ಪ್ರೋಗ್ರಾಮ್ ಅನ್ನು ನಡೆಸೋದ್ರಲ್ಲಿ 3 ಗಂಟೆ ಶುರುವಾಗಿ 8 ಗಂಟೆ ತನಕ ಇತ್ತು. ನಾನೊಂದು 4:30 ಕಾರ್ಯಕ್ರಮಕ್ಕೆ ಬಂದೆ, ಸ್ವಲ್ಪ ಲೇಟಾಗಿ ಬಂದೆ. ಬಂದು ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಪಾರ್ಟಿಸಿಪೆಂಟ್ ಆಗಿದ್ದೆ. ನಾನು ಪಾರ್ಟಿಸಿಪೇಟ್ ಮಾಡಿದೆ. ಕಾರ್ಯಕ್ರಮ ನಡೀತು. ನಡೆದು 8, 8:15 ಹಂಗೆ ಮುಗೀತು ಕಾರ್ಯಕ್ರಮ. ಕಾರ್ಯಕ್ರಮ ಮುಗಿದುವಾಗ 5 ಜನ ಪ್ರೈಸು ಕೊಟ್ಟರು, ಫಸ್ಟ್ 5. ಅದರಲ್ಲಿ ನಾನು ಪಾರ್ಟಿಸಿಪೆಂಟ್ ಆಗಿದ್ದೆ. ನಾನು ಗೆಲ್ಲಿಲ್ಲ. ನಾನು ಒಬ್ಬ ಆಸ್ಪಿರೆಂಟ್ ಆಗಿದ್ದೆ, but I didn't win. But Sachin Gowda ಅನ್ನೋ ಆತ ಬಂದ, ಪಾರ್ಟಿಸಿಪೇಟ್ ಮಾಡ್ದ. ಅವನು ಈ ಪಾರ್ಟಿಸಿಪೇಷನ್ ಅಲ್ಲಿ ಸೋತ. ಅದು ಅವನ್ ಈಗೋ ಹರ್ಟ್ ಆಯ್ತು. ಅವನೇನ್ ಮಾಡ್ದ, ಫಸ್ಟ್ ಇಮ್ರಾನ್ ಅಂತ ನಮ್ಮ ಬೆಂಗಳೂರು ಇನ್ಚಾರ್ಜ್ ಇದ್ದಾರೆ, ಅವ್ರ ಹತ್ರ ಹೋಗಿ ಮಾತಾಡಿದ್ದಾರೆ. ಯಾಕೆ ನಮ್ಮ ಇನ್ನೊಬ್ಬ ಸ್ನೇಹಿತನ ಸ್ಟೇಜ್, ಗೌತಮ್ MLA ಮಗ ಅವರು, ಅವ್ರನ್ನ ಯಾಕೆ ಸ್ಟೇಜ್ ಮೇಲೆ ಕರೀಲಿಲ್ಲ ಅಂತ ಕೇಳ್ದ. ಅದು ನಮ್ಮ ಪಾರ್ಟಿ ಇಂಟರ್ನಲ್ ವಿಚಾರ, ಅದು ನಾವು ಮಾತಾಡ್ಕೊಳ್ತೀವಿ, ಅದರಲ್ಲೂ ನಿಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ ಇಮ್ರಾನ್ ಅವರು. ನೆಕ್ಸ್ಟ್ ವೈಸ್ ಪ್ರೆಸಿಡೆಂಟ್ ಆಗಿರೋ ಶಿವಕುಮಾರ್ ಹತ್ರ ಬರ್ತಾರೆ. ಶಿವಕುಮಾರ್ ಹತ್ರ ಬಂದು ಅವ್ರ ಹತ್ರ ಮಾತಾಡ್ತಾರೆ, ಏನು ಏನಕ್ಕೆ ನಮ್ಮ ಗೌತಮ್ನ ಸ್ಟೇಜ್ ಮೇಲೆ ಕರೀಲಿಲ್ಲ ಅಂತ ಹೇಳಿದ್ರೆ, ಅವರು ಇದೆ ನಂದು ವೈಯಕ್ತಿಕ ನಮ್ಮ ಪಾರ್ಟಿ ವಿಚಾರ, ನೀನು ಮೆಂಬರು ಅಲ್ಲ, ನಿನ್ಗೆ ಇದರಲ್ಲಿ ಏನು ಟೇಕ್ ಇಲ್ಲ, ಇದ್ರ ಬಗ್ಗೆ ನೀನು ಮಾತಾಡಂಗಿಲ್ಲ ಅಂತ ಹೇಳಿದ್ದಾರೆ. ಅವಾಗ ಅವನೇನ್ ಮಾಡ್ತಾನೆ, ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾನೆ. ಅದು ಮಾತ್ ಮಾತ್ ಬೆಳೆಯುತ್ತೆ, ಆರ್ಗ್ಯುಮೆಂಟ್ ಜಾಸ್ತಿ ಆಗುತ್ತೆ. ನಮ್ಮ ರಾಷ್ಟ್ರ ಅಧ್ಯಕ್ಷರು ನಾವೆಲ್ಲ ಆಚೆ ಇರ್ತೀವಿ, ಅವರು ರಾಜ್ಯಾಧ್ಯಕ್ಷರು, ಅವ್ರು ಓಡ್ ಒಳಗಡೆ ಬರ್ತಾರೆ. ಒಳಗ್ ಬಂದಾಗ ಅವ್ರ ಜೊತೆ ನಾನು ಬರ್ತೀನಿ. ಇವನ್ನ ಹಿಡ್ಕೊಂಡು ಸೈಡಿಗೆ ತಗೊಂಡು ಹೋಗ್ತಾನೆ. ನಾನು ಅವನಿಗೆ, ನಾನು ಮುಂದೆ ಬಂದು, ಏಯ್ ಸುಮ್ಮನೆ ಇರಪ್ಪ ಅಂದ್ರೆ, ಏಯ್ ನಿನಗೂ ನನಗೂ ಇರೋದಲ್ಲ ಇದು ವಿಚಾರ, ಸುಮ್ಮನೆ ನೀನ್ ಸೈಡ್ಗೆ ಹೋಗ್ಬಿಡು ಅಂತಾನೆ. ನಾನು ಹೇಳ್ತೀನಿ, ಬೆಂಗಳೂರು ಸಿಟಿ ಪ್ರೆಸಿಡೆಂಟ್ ನಾನು, ನನ್ನ ಪ್ರಿವ್ಯೂಗೆ ಬರುತ್ತೆ ಇದು ಮ್ಯಾಟ್ರು, ಸುಮ್ಮನೆ ಇರಪ್ಪ ಅಂದ್ರೆ, ಏಯ್ ನೀನ್ ನೋಡ್ಕೊಳ್ತೀನಿ ನಾನು ತೋರ್ಸ್ಕೊಳ್ತೀನಿ ಅಂದ್ರು. ಅವಾಗ ಅಲ್ಲಿ ಜನ ಅವನ್ನ ಕರ್ಕೊಂಡು ಆಚೆ ಕರ್ಕೊಂಡು ಹೋದ್ರು. ಆ ಟೈಮಲ್ಲಿ ತಳ್ಳು ದುಂಕಾಟ ನಡೆದಿದೆ. ಈ ವಿಚಾರ ನನ್ನ ಪರ್ಸನಲ್ ವಿಚಾರ ಇಲ್ಲ. ಆಚೆ ಬಂದಿದ ತಕ್ಷಣ ಅವನು ಹೇಳ್ತಾನೆ, Nalapad ನಿನಗೆ ನಾನು ತೋರಿಸ್ತೀನಿ, ಮೀಡಿಯಾದ್ಗೆ ಹೋಗ್ತೀನಿ, ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಮೀಡಿಯಾನ ಇಟ್ಕೊಂಡು ನನ್ನ ಥ್ರೆಟನ್ ಮಾಡೋ ಸ್ಟೇಜಿಗೆ ನನ್ನ ಲೈಫ್ ಬಂದಿದೆ ಇವತ್ತು. ಅದಕ್ಕೆ ನಾನು ಸ್ಟೇಷನ್ಗೆ ಬಂದು ನಾನೊಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ, ಹಿಂಗಿಂಗ್ ನಡೆದಿದೆ, ಅವ್ರನ್ನ ಕರೆಸಿ ಅವರಿಂದ ಒಂದು ಮಾಹಿತಿ ಪಡೀರಿ ಅಂತ.
Nalapad ಒಳಗೆ ಸಚಿನ್ ಮೊದಲೇ ಪರಿಚಯ ಇದ್ನ?
ಮೀಡಿಯಾ ವಿರುದ್ಧ ಅದು ಆಯುಧ ಅಲ್ಲ, ಮೀಡಿಯಾ ಏನು ಆಯುಧ ಅಲ್ಲ. ಲೈಕ್ ಅವ್ರು ಹೇಳಿದ್ದಾರೆ ಅಂತ ಹೇಳಿ ನೀವು ಬೆದರುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇನ್ಸಿಡೆಂಟ್ ಆಗಿದ್ರೆ ಇನ್ಸಿಡೆಂಟ್ ಅಷ್ಟೇ.
ಇಲ್ಲ, ಇನ್ಸಿಡೆಂಟ್ ಆಗಿಲ್ಲ. ಆಗ್ದೇನೆ ನಿಮ್ಮ ಸ್ನೇಹಿತರುಗಳೆಲ್ಲ ನನಗೆ ಫೋನ್ಗಳು ಶುರುವಾಯ್ತು, ಏನ್ ಸರ್ ಮತ್ತೆ ಮಾಡಿದೀರಾ ಅಂತೆ, ಮತ್ತೆ ಇದಾಗಿದೆ ಅಂತೆ ಅಂತ.
ಜಸ್ಟ್ ಒಂದು ಕ್ಲಾರಿಫಿಕೇಶನ್.
ನಿಮ್ ಹೌದು ಸರ್, ಹೌದು ಸರ್. ಇದು ನನಗೆ ಸಿ, ಒಂದು ವ್ಯಕ್ತಿಗೆ ಒಂದು ಸ್ಪೇಸ್ ಇದೆ, ಆ ಪರ್ಸನಲ್ ಲೈಫೇ ಇಲ್ಲ. ಒಬ್ಬ ಬಂದು ಹಿಂಗೆ ಡೈರೆಕ್ಟಾಗಿ ಕೇಳ್ತಾನೆ ಹೇಳ್ತಾನೆ ಅಂದ್ರೆ ನಾವು ಹೆಂಗ್ ಜೀವನ ಮಾಡೋಕ್ಕಾಗುತ್ತೆ? ಅದು ಕಷ್ಟ ಆಗುತ್ತೆ ನಮಗೆ. ಅದನ್ನ ನಾನು ಅರ್ಥ ಮಾಡ್ಸೋಕ್ಕೆ ನಾನು ಇವಾಗ ಬೈಟ್ ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಕ್ಲಾರಿಫೈ ಆಗಲಿ. ಇದು ಇನ್ಸ್ಟೆಂಟ್ಗೂ ನನಗೂ ಸಂಬಂಧ ಇಲ್ಲ. ಅವನು ಯಾರ ಜೊತೆ ಜಗಳ ಮಾಡಿದ್ದು, ನಾನು ನಿಲ್ಸಕ್ ಹೋಗಿದ್ದು, ನನ್ನ ಮೇಲೆ ಅವನು ರೈಸ್ ಆಗಿದ್ದಾನೆ. ಆ ಟೈಮಲ್ಲಿ ಜನ ಅವನ್ನ ಕರ್ಕೊಂಡು ಆಚೆ ಕರ್ಕೊಂಡು ಹೋಗಿದ್ದಾರೆ. ನನ್ನ ಡೈರೆಕ್ಟ್ ಆಗಿ ಅವನು ವಿತ್ the same words ಮೀಡಿಯಾದಲ್ಲಿ ನಿನಗೆ ತೋರಿಸ್ತೀನಿ ಏನ್ ಮಾಡೋಕ್ಕಾಗುತ್ತೆ ಅಂತ ಹೇಳಿದ್ದಾನೆ.
ಸಚಿನ್ ಆರೋಪ ಇರುವಂತದ್ದು ಏನಂದ್ರೆ ನೀವು ಹಲ್ಲೆ ಮಾಡಿದ್ರಿ, ಹಲ್ಲೆ ಮಾಡಿ ನೀವು
ಸರ್, ನಿಮಗೆ
ಸರ್, ಅಲ್ಲಿ CCTV footage ಇದೆ, ಅದನ್ನ ನೀವು ತಗೊಬೋದು. ನೀವು ಆ ಹಾಲ್ CCTV footage ತಗೊಳ್ಳಿ. ನೀವೇನ ಅದ್ರಲ್ಲಿ ನಾನೇನ ಮಾಡಿರೋದಿದ್ರೆ ನೀವು ಅದಾದ್ಮೇಲೆ ತನಿಖೆ ಆಗುತ್ತಲ್ಲ, ಅದ್ರಲ್ಲಿ ನೋಡೋಣ. We will
DK
sir, ಇವಾಗ Complaint
see.
Shivakumar ಅವ್ರಿಗೂ ಕೂಡ ಇದ್ರ ಬಗ್ಗೆ ಅಪ್ಡೇಟ್ ಮಾಡಿದ್ದಾರೆ.
ಕೊಟ್ಟಿದ್ದಾರೆ, ಏನು ಯಾರು
DK Shivakumar ಅವ್ರಿಗೆ ನಿನ್ನೆ ರಾತ್ರಿನೇ ಒಂದು ಕಂಪ್ಲೇಂಟ್ ಮಾಡಿರೋದು ಸಚಿನ್ ಅವರು ಹೋಗಿ. ಅಂದ್ರೆ ಈ ರೀತಿ Nalapad ಬಂದಿದ್ರು, ಆ ಸಂದರ್ಭದಲ್ಲಿ ಗಲಾಟೆ ಆಯ್ತು, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಏನಾದ್ರು ಕೇಳಿದ್ರು?
ಸಿ, ನನ್ನ ಜೊತೆ ಇವಾಗ ಇಲ್ಲಿ ನಿಂತಿದ್ದಾರೆ. ಒಂದ್ ನಿಮಿಷ, ಇನ್ನು ಏನು ಕೇಳಿಲ್ಲ. ನನ್ನ ರಾಷ್ಟ್ರದ ವೈಸ್ ಪ್ರೆಸಿಡೆಂಟು, ಸಿಟಿ ಅಧ್ಯಕ್ಷರುಗಳು ಎಲ್ಲ ಯೂತ್ Congress ನವರು ಅಲ್ಲಿ ಒಂದು 100-150 ಜನ ಇದ್ರು. ಅಲ್ಲಿ ಆ 100-150 ಜನನೂ ಸುಳ್ಳು ಹೇಳ್ತಾರ? Nalapad ಒಬ್ಬ ಸುಳ್ಳು ಹೇಳ್ಬೋದು, 150 ಜನನೂ ಸುಳ್ಳು ಹೇಳ್ತಾರ?
ಕ್ಲಾರಿಫಿಕೇಶನ್ ಕೇಳಿದ್ರೆ DK Shivakumar
ಅವ್ರೇನು ಕೇಳಲಿಲ್ಲ ಸರ್. DK Shivakumar ಅವ್ರ ಹತ್ರ ನಾನೇ ಹೋಗಿ ಈ ವಿಚಾರ ಮಾತಾಡ್ತೀನಿ.
ಸರ್ ಇವಾಗ ಕಂಪ್ಲೇಂಟ್ ಯಾರ ಮೇಲೆ ಏನಂತ ನೀವು ಕೊಟ್ಟಿದ್ದಾರೆ, ಏನಂತ?
ಈ ವಿಚಾರ ಹಿಂಗ್ ನಡೆದಿದೆ, ಸಚಿನ್ ಅವ್ರು ನನ್ಗೆ ಹಿಂಗ್ ಮಾಡಿದ್ದಾರೆ, ನನ್ನ ಬೆದರಿಕೆ ಹಾಕಿದ್ದಾರೆ, ನನಗೆ ಇದ್ರ ಮೇಲೆ ತನಿಖೆ ಆಗ್ಬೇಕು ಅಂತ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಸಚಿನ್ಗೂ ನಿಮ್ಗೆ ಮೊದಲೇ ಪರಿಚಯ ಆಯ್ತಾ?
ಯಾರು ಸಚಿನ್ ಅಂತ ಗೊತ್ತಿಲ್ಲ ಸರ್.
ಅವ್ರ ಪ್ರಾಥಮಿಕ ಸದಸ್ಯರೇ ಅಲ್ಲ ರೀ ಯುವ Congress.
ಒಂದೊಂದು ಸೆಕೆಂಡ್ ಸರ್. ಇವಾಗ ಇನ್ನೊಬ್ರು ಗೌತಮ್ ಅವರು ಅಂತ ಹೇಳಿದ್ರೆ MLA ಮಗ ಅಂತ, ಯಾವ
ಅವರು ನಮ್ಮ ಪಾರ್ಟಿಯಲ್ಲಿರೋರು,
MLA ಮಗ ಅಂದ್ರಲ್ಲ, ಯಾವ MLA?
ಅವ್ರು ನಮ್ಮ ಯೂತ್ Congress ಪದಾಧಿಕಾರಿಗಳು. ನನಗೆ ಅವರು, ನಾವು ಯೂತ್ Congress ಅಲ್ಲಿ ನಾವೆಲ್ಲ ಯೂತ್ Congress ಯೂತ್ಸ್ ಆಗಿ ಕೆಲಸ ಮಾಡ್ತೀವಿ. ಯಾರ ಮಗ ಯಾರ ಅಪ್ಪ ಅಂತ ಕೇಳಿ ನಾವು ಅವನ್ ಬಂದು ಕೇಳಿದ್ದು, ಅವ್ರು ಬಂದು ಆ ಸಚಿನ್ ಅನ್ನೋರು ಬಂದು ಹೇಳಿದ್ದು ಇವ್ರು MLA ಮಗ ಗೌತಮ್ ಅವರು MLA ಮಗ.
ಅಲ್ಲ, ನೀವೇ ಹೇಳಿದ್ರೆ MLA ಮಗ ಅಂತ, ಸ್ಟೇಜ್ ಮೇಲೆ ಕರ್ಸಿಲ್ಲ ಅದೇ ಯಾವ MLA ಮಗ ಅಂತ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್ ನನಗೆ. Anything else? Are we done? Thank you. ಏನಿಲ್ಲ, ಎಲ್ಲರಲ್ಲಿ ಒಂದು ರಿಕ್ವೆಸ್ಟ್, ನಮ್ದು ಏನ ಹೇಳಿದ್ರೆ ನಂಬೇಡಿ ಸರ್, ನಂಬೇಡಿ ಸರ್.
ಅಲ್ಲ ಸರ್, ಅಲ್ಲ ನಂಬೋದಿಲ್ಲ ಅಂತಲ್ಲ ಸರ್ ಇವಾಗ.
ಅಲ್ಲ, ನಾವು ಬಂದಿರೋದು ಆಕ್ಚುಲಿ ಇದಕ್ಕೋಸ್ಕರನೇ ಸರ್.
ಅಲ್ಲ ಮೇಡಮ್, ಇವಾಗ ಹಂಗಿದ್ರೆ ಬೆಳಗ್ಗೆನೆ ಸುದ್ದಿ, ಬೆಳಗ್ಗೆನೆ
ಹೌದು
ನಾವು ಬೆಳಗ್ಗೆನೆ ಸುದ್ದಿ
ಮಾಡ್ಬೋದಾಯ್ತು,
ಸರ್, ಹೌದು.
ಹಾಕೋದಾಯ್ತು.
ಇಷ್ಟೊತ್ತವರೆಗೂ ವೇಟ್ ಮಾಡುವಂತ ಅವಶ್ಯಕತೆ ನಮಗೂ ಇರ್ತಾ ಇಲ್ಲ sir, ಅದಕ್ಕೆ ಕೇಳ್ಕೊಂಡಿದ್ದು.
ಇಲ್ಲ, ನಿಮ್ಮಲ್ಲೆಲ್ಲ thank you, thank you brothers, thank you.
ಇವಾಗ ಇನ್ನೊಂದೇನಂದ್ರೆ, ಅವ್ರು ಬಂದು ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆ ನೀವು ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ ಅವ್ರು ಆರೋಪ ಮಾಡ್ತಾರೆ.
ಅವ್ರು ಯಾಕೆ ಮುಂದೆ ಬಂದು ಕಂಪ್ಲೇಂಟ್ ಮಾಡಿಲ್ವಂತೆ?
ಅಲ್ಲ, ಅವ್ರು ಬರೋಕ್ಕಿಂತ ಮುಂಚೆ ಬರ್ತಾರೆ ಅಂದ್ಬಿಟ್ಟು ನೀವು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ, ನೀವು ಯಾಕೆ ನಿನ್ನೆ ಸಂಜೆ ಅಥವಾ ಏನೋ ಕೊಟ್ಟಿಲ್ಲ, ಬೆಳಗ್ಗೆ ಕೊಡ್ಬೋದಾಯ್ತಲ್ಲ ಅಂತ.
ರಾತ್ರಿ 9:30 10 ಗಂಟೆ ಆಯ್ತು. ಇದೇನು ಅಲ್ಲೇ ಆಗಿ ನನಗೆ ಪರ್ಸನಲ್ ಆಗಿ ಅಫೆಕ್ಟ್ ಆಗಿರುವಂತ ವಿಚಾರ ಅಲ್ಲ. ಆರಾಮಾಗಿ ನಾ ಬೆಳಗ್ಗೆ ಎದ್ದೆ, ನಾನು ನೋಡಿದೆ ಇದು ಮತ್ತೆ ಬೆಳೀತಾ ಇದೆ, ಇದಕ್ಕಿಂತ better let me go give a complaint ಅಂತ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. It is and we have only given an NCR. I am only asking that such activity should not happen and this should not be the way that people approach me. No, I can't live this way. That's all it is.
CCTV footage ಇದೆ ಅಲ್ಲಿ, ಕ್ಯಾಮ್ರಾ ಇದೆ ಅಲ್ಲಿ.
ಪೊಲೀಸ್ ಅವ್ರಿಗೆ
ಪೊಲೀಸ್ ಅವ್ರಿಗೆ ಹೇಳಿ ಅದನ್ನ ತನಿಖೆ ಮಾಡಿ. ಅದ್ರಲ್ಲಿ ಕ್ಲಿಯರ್ ಆಗಿದೆ. ನಾನು ಇಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ, I have not laid a finger on him nor any of our people. We have just taken him out of the hall because it is our own program. ಅಲ್ಲೊಂದು ಇದಾಗಿದೆ. ಆವಾಗ ಅವನು ಓಪನ್ ಆಗಿ ನನಗೆ ಅವ್ರು ಎಷ್ಟಿದಿರ್ಬೇಕು Nalapad ನೋಡಿ ನಿನಗೆ ಮೀಡಿಯಾಲ್ಲಿ ತೋರಿಸ್ತೀನಿ ಅಂತಾರೆ. ಆ ಲೆವೆಲ್ಗೆ ಹೋದ್ರೆ ಹೆಂಗೆ?
ಸರ್, ಈ ಘಟನೆ ಬಗ್ಗೆ ಡಿ.ಕೆ. ಶಿವಕುಮಾರ್ ಅವ್ರ ಗಮನಕ್ಕೆ ತಂದಿದ್ದೀರಾ ಇಲ್ಲ?
ಇಲ್ಲ, ತಂದಿಲ್ಲ. ಅವರು ನಮ್ಮ ಪಾರ್ಟಿ ಅವರಲ್ಲ. ಯಾರೋ ಈ ಘಟನೆ ಸಚಿನ್ ನಮ್ಮ ಪಾರ್ಟಿ ಅವರಲ್ಲ.
ಏನಂದ್ರೆ
ಇನ್ ಕೇಸ್ ಸಚಿನ್ ಅವರು ನಮ್ಮ ಪಾರ್ಟಿ ಮೆಂಬರ್ ಅಂದ್ರೆ,
ಸಚಿನ್ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಮಾಡಿರೋದಕ್ಕೋಸ್ಕರ ಡಿ.ಕೆ. ಶಿವಕುಮಾರ್ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಏನೋ ಕ್ಲಾರಿಫಿಕೇಶನ್ ಕೇಳಿದ್ರ ಅಂತ.
ಸಚಿನ್ ನಮ್ಮ ಪಾರ್ಟಿ ಅವರೇ ಅಲ್ಲ. ನಮ್ಮ ನಾಯಕರು ಡಿ.ಕೆ. ಶಿವಕುಮಾರ್ ಅವರು, ನಮ್ಮ ಪಾರ್ಟಿ ಪ್ರೆಸಿಡೆಂಟ್. ಇಂಥ ಏನೋ ಇನ್ಸಿಡೆಂಟ್, ಅವನು Congress ಪಾರ್ಟಿಯ ಒಬ್ಬ ಕಾರ್ಯಕರ್ತ ಸದಸ್ಯ ಆಗಿದ್ದಿದ್ರೆ ನಾನು ಅವ್ರನ್ನ ಡಿ.ಕೆ. ಸರ್ ಅದು ಮುಂಚೆ ಹೋಗಿ ಹೇಳಿ ಆಮೇಲೆ ಇಲ್ಲಿ ಬರ್ತಾ ಇದ್ದೆ. Is not a party person, is not member of Youth Congress also. So ಅವ್ರಿಗೂ ನಮಗೂ ಏನು ಸಂಬಂಧ ಇಲ್ಲ. ಅಲ್ಲಿ ನಡೆದಿದ್ದ ಘಟನೆನೇ ಬೇರೆ. ನನ್ನ ಹೆಸರು ಬಂದಿದ ತಕ್ಷಣ TRP ಸ್ವಲ್ಪ ಚೆನ್ನಾಗಿತ್ತೆ, ಅದಕ್ಕೆಲ್ಲ ಬಂದಿದ್ದೀರಾ ಅಷ್ಟೇ. Thank you.
Sir, ಎಲ್ಲಾ ವಿಚಾರಕ್ಕೂ TRP ಅಂತಾನೆ ವಿಷಯ ಅಂತಲ್ಲ.
ನಿಮ್ಮ ಹೆಸರಿಂದ ಏನು TRP ತಗೊಳ್ಳೋ ಅವಶ್ಯಕತೆ ನಮಗಿಲ್ಲ.
ನೀವು ಇಲ್ಲಾಂದ್ರೂ TRP ಬರುತ್ತೆ, ಇಲ್ಲಾಂದ್ರೂ ಬರುತ್ತೆ
ಹಂಗಲ್ಲ ಸರ್, ಯಾಕಂದ್ರೆ ಒಂದ್
ಆಯ್ತು ಸರ್.
ಅಲ್ಲ.
ವಿಷಯ.
ಸರ್
ಒಂದು ಇನ್ಸಿಡೆಂಟ್
ನೀವು ಮಾಡಿದ ಇನ್ಸಿಡೆಂಟ್ಗೆ ನೀವು
ಯಾವುದು ಸರ್?
ಅಲ್ಲ, ಯಾವ್ದು ಮಾಡಿ ನಿಮ್ಗೆ ಗೊತ್ತು ನಾವು ಇದೆ.
ಆಯ್ತು ಸರ್, ರೈಟ್ ಸರ್. ಈ time I no
you are not TRP.
ಬಿಡಿ, ಡೈವರ್ಟ್ ಆಗುತ್ತೆ ಬಿಡಿ ಸರ್.
ಈ ಟೈಮ್ ತುಂಬಾ thank you sir. ನೀವು ನಾನು ಕೇಳೋದ್ ಮುಂಚೆ ನೋ ಈ ಟೈಮ್
ಅದೇ ಹೇಳಿದ್ನಲ್ಲ, you are not TRP ಅಷ್ಟೇ. ನಾನು ಡೈರೆಕ್ಟ್ ಹೇಳ್ತೇನೆ, you are not TRP.
ನಿಮ್ಮಿಂದಾನೇ TRP ಬರೋದಿಲ್ಲ ಅದು ಅಲ್ವಾ?
ಓಕೆ ಸರ್.
ಮತ್ ನೀವು ಆತರ TRPಗೋಸ್ಕರ ನೀವೆಲ್ಲ ಬಂದಿದ್ದೀರಾ ಅಂದ್ರೆ.
ಅಂದ್ರೆ ಬೆಳಿಗ್ಗೆ 7 ಗಂಟೆ ಆ ರೀತಿ ಇದ್ದಿದ್ರೆ ರಾತ್ರಿ 10 ಗಂಟೆಗೆ ಸುದ್ದಿ ಇರ್ತಿದ್ರಿ.
ಸರ್ ಈ ಟೈಮ್ thank you sir. ಇಲ್ಲ, ಈ ಟೈಮ್ thank you
ರಾತ್ರಿ 9:30ಕ್ಕೆ ಗೊತ್ತಿತ್ತು ನಮ್ಗೆ.
sir. ಈ time
You are TRP ಅಂದಿದ್ರೆ 10 ಗಂಟೆ ಸುದ್ದಿಲಿ ಇರ್ತಿದ್ರಿ ನೀವು.
sir, thank you very much all of you brothers, friends, for not airing it without asking. Thank you so much. ನನ್ನಿಂದ ಏನೋ ಹೇಳಿದ್ ತಪ್ಪಾಗಿದ್ರೆ ಅದು ಕ್ಷಮೆ ಕೇಳ್ತೀನಿ. Thank you.